ಈ ಪಿಕ್ಚರ್ ಬಗ್ಗೆ ಗೊತ್ತಿರೋದು ಮೇಲಿರುವಂತ ಒಂದು ಕತೆ ಅಂತ ಅಲ್ವಾ? ಲಿಫ್ಟ್ ಏನ್ ಮಾಡುತ್ತೆ ಹೇಳಿ? ಮೇಲೆ ಕೆಳಗೆ, ಕೆಳಗೆ ಮೇಲೆ, ಮೇಲೆ ಕೆಳಗೆ ಓಡಾಡ್ತಾನೆ ಇರುತ್ತೆ. ಲೈಫು ಹಂಗೆ ಮೇಲೆ ಹೋಗುತ್ತೆ, ಕೆಳಗೆ ಬರುತ್ತೆ, ಕೆಳಗೆ ಹೋಗುತ್ತೆ, ಮೇಲೆ ಬರುತ್ತೆ. ಅದಕ್ಕೆ ಲೈಫ್ ಬ್ಯೂಟಿಫುಲ್ ಅನ್ನೋದು. ಮೇಲೆ ಇದ್ರು ಚೆನ್ನಾಗಿರಲ್ಲ, ಕೆಳಗೆ ಇದ್ರು ಚೆನ್ನಾಗಿರಲ್ಲ, ಕರೆಕ್ಟ್ ತಾನೆ? ನನಗನ್ಸಿದ್ ನಾನು ಹೇಳಿದೀನಿ, I don't know. But ನಿಜವಾಗ್ಲು ಒಂದು ಯಂಗ್ಸ್ಟರ್ ಟೀಮ್ ಅಲ್ಲಿ ಪೃಥ್ವಿ ಬಗ್ಗೆ ಮಾತಾಡೋದು ಬೇಡ, ಅದ್ಭುತವಾದ ನಟ ಇವರು ನಿಜವಾಗ್ಲು. ನಿಮ್ಮ ಫಸ್ಟ್ ಸಿನಿಮಾಲಿ ನಾವೆಲ್ಲ ಬೋಲ್ಡ್ ಔಟ್ ಆಗ್ಬಿಟ್ಟು ನಿಮ್ಮ ಬಗ್ಗೆ. ಸಣ್ಣ ಸಣ್ಣ ಎಕ್ಸ್ಪ್ರೆಷನ್ ಅಷ್ಟು ಅದ್ಭುತವಾಗಿ ಮಾಡ್ತೀರಾ ನೀವು. You are wonderful. ತುಂಬ ಬ್ರೈಟ್ ಫ್ಯೂಚರ್ ಇದೆ, ಒಳ್ಳೇದಾಗ್ಲಿ. ಡೈರೆಕ್ಟರ್ ನಿಮಗೂ ಅಷ್ಟೇ, wish you all the best. Priyank ಅವ್ರಿಗೆ ಹೇಳೋದೇ ಬೇಡ ನೋಡಿ, ಹೊರಗೆ ಬಂದು ಎಲ್ಲಾನು ಕಂಫರ್ಟಬಲ್ ಝೋನಲ್ಲಿ ಇಟ್ಟು ಮನೇಲಿ ಮಾತ್ರ ಭಯದ ವಾತಾವರಣ. Such A great artist. ನಾನು ನೆಕ್ಸ್ಟ್ ಕಲ್ತ್ಕೊಬೇಕು ಅದು ಹೆಂಗಮ್ಮ ಫ್ರೀ ಅಟ್ಮಾಸ್ಫಿಯರ್ ಹೆಂಗದು, ಇಲ್ಲ ಒಂದು ಸಿನಿಮಾನೇ ಮನೇಲೆ ಸ್ಟಾರ್ಟ್ ಮಾಡಬೇಕು ಫ್ರೀ. ಅಂಡ್ ನಿರಂಜನ್ ಇವರೆಲ್ಲ ನೋಡಿ ನೆಕ್ಸ್ಟ್ ಫ್ಯೂಚರ್ ಆಫ್ ಇಂಡಸ್ಟ್ರಿ. ಹಾ, ಎಲ್ಲರಿಗೂ ಒಳ್ಳೇದಾಗ್ಲಿ. Wish you all the best.
Thank you, thank you.
Uppi sir, ಇವಾಗ ಏನ್ ಗಿಫ್ಟ್ ಕೊಟ್ರಿ ಪ್ರಿಯಾಂಕಾ ಅವರಿಗೆ?
ನಂದು you I release ಆಗೋರ್ಗೆ ಯಾವ್ದು ಗಿಫ್ಟ್ ಇಲ್ಲ.
ಸರ್, ನಿಮ್ಮ ಆ, ಈಗ ನಾವು ಯಾವತ್ತೂ ನಿಮ್ದು ವಾರ್ ನಡೀತಿದೆ ಅಂತ ಬರ್ಕೊಂಡಿರ್ಲಿಲ್ಲ, ಈಗ ಬರಿಬೇಕಾಗುತ್ತೆ. ಒಂದೇ ತಿಂಗಳು ಪ್ರಿಯಾಂಕಾ ಉಪೇಂದ್ರ ಮತ್ತೆ ಉಪೇಂದ್ರ ಅವ್ರ ನಡುವೆ ವಾರ್, ಥಿಯೇಟರ್ ವಾರ್ ಅಂತ. ಯಾಕಂದ್ರೆ ಡಿಸೆಂಬರ್ ತರ್ಟೀನ್ತ್ ಅವ್ರು ಬರ್ತಿದ್ದಾರೆ, ನೀವು ಟ್ವೆಂಟಿಯತ್ ನೀವು, ನಿಮ್ಗೆ ಕಾಂಪಿಟೇಷನ್ ಮನೇಲೆ.
ಟ್ವೆಂಟಿಯತ್ ನೀವು.
ನೋಡಿ ಪಕ್ಕದಲ್ಲೇ ಕರೆಕ್ಟಾಗಿ ಹೇಳಿದ್ರಿ ನೀವು. ನನಗೆ ಗೊತ್ತೇ ಇಲ್ಲ ಇದು ಇವ್ರು ಅನೌನ್ಸ್ ಮಾಡ್ತಾರೆ ಅಂತ. ನನಗೆ ಇಲ್ಲಿ ಬರೋರ್ಗೂ ಗೊತ್ತಿರ್ಲಿಲ್ಲ ಡಿಸೆಂಬರ್ ಅದಿಲ್ಲ, ಅಲ್ಲಿ ಬರ್ತಾನೆ ಇಲ್ಲ.
<laughs> ಫೋರ್ಟೀನ್ ನಮ್ಮ ಮದುವೆ anniversary, so it's okay, will work it. <laughs>